ಇಲ್ಲಿ ಪಾಪ ವಿರೋಧ ಪಕ್ಷದ ನಾಯಕರು ಕಂದಾಯ ಸಚಿವರಾದಂತ ಸಂದರ್ಭದಲ್ಲಿ ಅವ್ರು ಡ್ರಾಪ್ ಮಾಡ್ಬಿಟ್ಟಿದ್ರೆ ಇದೆಲ್ಲ ಸಮಸ್ಯೆ ಬರ್ತಿರ್ಲಿಲ್ಲ. ಅವತ್ತೇನ್ ಪಾಪ ಅವ್ರಿಗೆ ಗೊತ್ತಾಗ್ಲಿಲ್ಲ ಅಂತ ಕಾಣಿಸ್ತದೆ, ಅಥವಾ ನಮ್ಮ ಮಾಜಿ ಶಾಸಕರು ಹೋಗಿ ಅವ್ರ ಗಮನಕ್ಕೆ ತರ್ಲಿಲ್ಲ ಅಂತ ಕಾಣಿಸ್ತದೆ. ಬಿಜೆಪಿ ಸರ್ಕಾರ ಇದ್ದಾಗ ಡ್ರಾಪ್ ಮಾಡ್ಬಿಟ್ಟಿದ್ರೆ ಅದು ಗಮನಕ್ಕೆ ಅದು ಶುರು ಆಗಿದೆ ಕುಮಾರಸ್ವಾಮಿ ಕಾಲದಲ್ಲಿ. ಎರಡನೇ ಸಾರಿ ಮುಖ್ಯಮಂತ್ರಿ ಆದ್ರು ಕುಮಾರಸ್ವಾಮಿ ಅವಾಗಾರು ಡ್ರಾಪ್ ಮಾಡ್ಬೋದಾಗಿತ್ತು, ಮಾಡ್ಲಿಲ್ಲ. ಅಲ್ಲಿ ರೈತರುಗಳಲ್ಲಿ ವಿಭಿನ್ನವಾದಂತ ಅಭಿಪ್ರಾಯ ಇದೆ. ಸುಮಾರು ಜನ ಅದನ್ನ ಮಾಡಬೇಕು, ಮಾಡಿ ನಮ್ಗೆ ಏನಾದ್ರು ಒಂದು ತೀರ್ಮಾನ ಮಾಡ್ಬಿಡಿ, ನಮ್ಗೆ ಇರಕ್ಕಾಗಲ್ಲ ಇಲ್ಲಿ. ಕುಮಾರಸ್ವಾಮಿ ಅವರು ಮಾಡಿದಂತ ಆ ಕೃತ್ಯದಿಂದ ಇವತ್ತು ನಾವೆಲ್ಲ ತೊಂದರೆಯನ್ನು ಅನುಭವಿಸ್ತಾ ಇದೀವಿ, ನೋವು ಅನುಭವಿಸ್ತಾ ಇದೀವಿ. ಅದರಿಂದ ಏನಾದ್ರು ಅದಕ್ಕೊಂದು ಪರಿಹಾರ ಹುಡುಕಿ ಅಂತ ಹೇಳಿದ್ದಾರೆ. ಸುಮಾರು ಒಂದು ಅರವತ್ತು ಎಪ್ಪತ್ತು ಪರ್ಸೆಂಟ್ ಜನ ನಮ್ಗೇನಾದ್ರು ಒಂದು ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಿ ಅಂತ, ಇನ್ನೊಂದಷ್ಟು ಜನ ಇಲ್ಲ ನಮ್ಗೆ ಭೂಮಿ ಬೇಕು ಅಂತಕ್ಕಂಥದ್ದು ಕೂಡ ವಾದ ನಡೀತಾ ಇದೆ. ಅದಕ್ಕೆ ಸರ್ಕಾರ ನಾವೆಲ್ಲ ಸಾಧಕ ಬಾಧಕ ಎಷ್ಟು ಜನ ಅರ್ಜಿ ಕೊಟ್ಟವ್ರೆ, ಅಬ್ಜೆಕ್ಷನ್ ಎಷ್ಟು ಜನ ಕೊಟ್ಟವ್ರೆ ಅವೆಲ್ಲ ನೋಡ್ಕೊಂಡು ಒಂದು ತೀರ್ಮಾನ ತಗೊಂಡ್ವಿ. ರೈತರ ಹತ್ರ ಆಗಲಿ ಸುಮಾರು ಸರಿ ಚರ್ಚೆ ಮಾಡಿದ್ವಿ. ಇನ್ನು ನಾವು ತೀರ್ಮಾನ ತಗೋಬೇಕಾದ್ರೆ ಡಿ ಸಿ ಅವ್ರ ಮುಖಾಂತರ ಕುಂಡಿಸಿ ನಾವು ಎಲ್ಲ ಸೇರ್ಕೊಂಡು ರೈತರ ಹತ್ರ ಚರ್ಚೆ ಮಾಡ್ತೀವಿ. ಅದರಲ್ಲಿ ಕೆಲವರು ಭಿನ್ನಾಭಿಪ್ರಾಯಗಳಿದ್ದಾವೆ. ಕೆಲವರು ಬೇ ಜಮೀನೇ ಬೇಕು ಅಂತಾರೆ, ಕೆಲವರು ಇಲ್ಲ ಬೇಡ ನಮ್ಗೊಂದು ತೀರ್ಮಾನ ಮಾಡ್ಕೊಡಿ ನಮ್ಗೆ ಅಂತಾರೆ. ಈ ರೀತಿ ಅಭಿಪ್ರಾಯ ಭಿನ್ನಾಭಿಪ್ರಾಯಗಳಿದ್ದಾವೆ. ಬಹುಶಃ ಇದು ನಾವೇನ್ ಮಾಡಿರ್ತಕ್ಕಂಥದ್ದಲ್ಲ, ನಮಗೆ ಜನಗಳು ಹೇಳಿದ್ದು ನಾವು ಚುನಾವಣೆಯಲ್ಲಿ ಗೆದ್ದಂಥ ಸಂದರ್ಭದಲ್ಲಿ ಏನಾದ್ರೂ ಒಂದು ಇತ್ಯರ್ಥ ಆಗ್ಬೇಕು. ಇದೇನಾಗಿದೆ, ಇದು ತ್ರಿಶಂಕು ಸ್ವರ್ಗ ಆಗ್ಬಿಟ್ಟೈತೆ. ಇದು ನಾವು ಬೇರೆ ರೀತಿಯಲ್ಲಿ ಅದನ್ನ ಈಗ ಅಲ್ಲಿ ಏನಾಗಿದೆ, ಈಗ ಕುಮಾರಸ್ವಾಮಿ ಅವರು ರೆಡ್ ಝೋನ್ ಮಾಡಿದ್ರಿಂದ ಬೆಂಗಳೂರಿನವರು ಬಂದು ಇಲ್ಲಿ ಫಾರ್ಮ್ ಹೌಸ್ ಮಾಡ್ಕೊಳಕ್ ಅನುಕೂಲ ಆಯ್ತು. ನಮ್ ಜನ ಯಾರು ಮಾರ್ಕೊಳ್ಲಿಕ್ಕೆ ಆಗ್ಲಿಲ್ಲ, ಜಾಸ್ತಿ ಬೆಲೆಗೆ ನಮ್ ಜನ ಮಾರ್ಕೊಡ್ಲಿಕ್ಕೆ ಆಗ್ಲಿಲ್ಲ. ಬೆಂಗಳೂರಿನವ್ರಿಗೆ ಕಡಿಮೆ ಬೆಲೆಗೆ ಮದುವೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇದಂತ ಅಲ್ಲಿ ಇರ್ತಕ್ಕಂಥದ್ರಲ್ಲಿ ಸುಮಾರು ಫಾರ್ಟಿ ಪರ್ಸೆಂಟ್ ಎಲ್ಲ ಬೆಂಗಳೂರಿನವರೇನೆ ಫಾರ್ಮ್ ಹೌಸ್ ಮಾಡ್ಕೊಂಡಿರ್ತಕ್ಕಂಥವ್ರೇನೆ ಅಲ್ಲಿ ಇರ್ತಕ್ಕಂಥವ್ರು. ಅವ್ರಿಗೆ ಅನುಕೂಲ ಆಯ್ತೇ ವಿನ ರೈತರಿಗೆ ಅನುಕೂಲ ಆಗಿಲ್ಲ ಕುಮಾರಸ್ವಾಮಿ ಅವ್ರ ತೀರ್ಮಾನದಿಂದ. ಈಗ ಅದಕ್ಕೊಂದು ಅಂತ್ಯ ಆಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಒಂದು ಇತಿಶ್ರೀ ಆಡ್ಬೇಕು ಅಂತ ಹೇಳಿ ಅದನ್ನೆಲ್ಲ ಆ ಸಾಧಕ ಬಾಧಕ ಚರ್ಚೆ ಮಾಡ್ತಾ ಇದ್ವಿ. ಕೈ ಬಿಟ್ರು ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಆಗಿದ್ದಂಥದ್ದನ್ನ ಕುಮಾರಸ್ವಾಮಿ ಅವರವ್ರ ಕಾಲದಲ್ಲಿ ಬೆಂಗಳೂರು ಸುತ್ತಮುತ್ತ ಐದು ಟೌನ್ಶಿಪ್ ಮಾಡ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಮಾಡಿದ್ರು. ಅದರಲ್ಲಿ ಇವರು ಸದಾನಂದ ಗೌಡ ಇದ್ದಂತ ಸಂದರ್ಭದಲ್ಲಿ ಬಿಡದಿಯನ್ನ ಉಳಿಸ್ಕೊಂಡು ಬಾಕಿ ಟೌನ್ಶಿಪ್ನೆಲ್ಲ ಕೈ ಬಿಟ್ರು. ಅವತ್ತು ಬಿಡ್ ಬಿಡ್ಬೋದಾಗಿತ್ತಲ್ಲ. ಇಲ್ಲಿ ಇಲ್ಲೊಂದು ಬೇರೆ ಒಂದು ಸಂಸ್ಥೆಗೆ ಹೊರ ಸಂಸ್ಥೆಗೆ ಗುತ್ತಿಗೆ ಕೊಟ್ಟು ಎಲ್ಲ ಆಗ್ಲಿ ತಯಾರಿ ಆಗಿತ್ತು, ಅವ್ರು ಮಾಡ್ಲಿಕ್ಕೆ ಆಗದೆ ಬಿಟ್ಟು ಹೋದ್ರು ಅಷ್ಟೇನೆ. ಅದು ಬಿಟ್ರೆ ಯಾರು ಏನ್ ಇದನ್ನ ಬಿಡಿಸ್ಬೇಕು ಅಂತ ಹೇಳಿ ಈಗಿರ್ತಕ್ಕಂಥ ಮಾಜಿ ಶಾಸಕರು ಏನು ಹೋರಾಟ ಮಾಡ್ಲಿಲ್ಲ. ಅವ್ರ ಐದು ವರ್ಷ ಇದ್ದಾಗ ಅವ್ರ ಮಾತು ಅಶ್ವತ್ಥ ನಾರಾಯಣ ಹತ್ರ ನಡೀತಿತ್ತಲ್ಲ, ಅವಾಗ ಬಿಡಿಸಿದ್ರು ನಾವು ಕೇಳಕ್ ಬರ್ತಿದ್ವಾ? ಆದ್ರೂ ಅದನ್ನ ಬಗ್ಗೆ ನಾವು ಅದನ್ನ ಇಟ್ಕೊಂಡು ನಾವು ರೈತರ ಮೇಲೆ ಏನ್ ನಾವು ಗದ ಪ್ರಹಾರ ಮಾಡೋದು ಬೇಡ. ಅದ್ರ ಬಗ್ಗೆ ಸಾಧಕ ಬಾಧಕ ಚರ್ಚೆ ಮಾಡಿ ತೀರ್ಮಾನ ಮಾಡಿ. ಸ್ಟೇಟ್ಮೆಂಟ್ ಬಗ್ಗೆ ನಾನು ಏನು ಹೇಳಲಿಕ್ಕೆ ತಯಾರಿಲ್ಲ. ಅವ್ರ ಸ್ಟೇಟ್ಮೆಂಟ್ ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ದಂಗೆ ಅವ್ರ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇಲ್ಲ. ಆದ್ರೆ ರೈತರು ಇದು ಏನು ಸೈನಿಕರಿಗೆ ಅವಮಾನ ಆಗ್ತಕ್ಕಂಥ ರೀತಿಯಲ್ಲಿ ಯಾರು ಮಾಡಿದ್ರು ಕೂಡ ಅದು ಅಪ ತಪ್ಪೇನೆ, ಅದು ಅದು ಯಾರು ಕೂಡ ಮಾಡಬಾರ್ದು. ಇಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಸೈನಿಕರ ಬಗ್ಗೆ ಆಗ್ಲಿ ದೇಶ ಪ್ರೇಮದ ಬಗ್ಗೆ ಅಲ್ಲ, ಬೂಟಾಟಿಕೆ ನಾಯಕತ್ವದ ಬಗ್ಗೆ ಚರ್ಚೆ ನಡೀತಾ ಇದೆ.